ಸದ್ಗುರುಗಳ ಕೃಪೆಯಿಂದ ರಿಪೇರಿ ಮಾಡಿದ್ರಿ ಅಂದ್ರೆ ಸದಾ ಅದು ಪರಮಾತ್ಮನ ಸ್ಮರಣ ಆಯ್ತು ಅಂದ್ರೆ ಬರೋಬ್ಬರಿ ಅದು ಟ್ಯೂನ್ ಇಟ್ರಿ ಅಂತ ಕೇಳಿದ್ರೆ ಪಿಕ್ಚರ್ ಬರ್ತಾ ಇದೆ, ಗ್ಯಾರಂಟಿ ಅದ. ಈಗ ಎಲ್ಲ ಕಡೆ ನೀವು ಬರೋಬ್ಬರಿ ಇಟ್ಟಿಲ್ಲ, ಯಾಕೆ ನಿಮ್ಗೆ ಸರಿ ಇಲ್ಲ ಅಂತ ತಿಳ್ಕೊಂಡು ಕೆಟ್ಟ ಹೋಗಿರೋದು. ಹಾಗ ನಾವು ಬರೋಬ್ಬರಿ ಸ್ಟೇಷನ್ ಮಾಡಿ ವಿವಿಧ ಭಾರತಿ ಇಟ್ರಿ ವಿವಿಧ ಭಾರತಿ ಬರ್ತದೆ, ಬರ್ತದೆ. ನ್ಯೂಸ್ ಇಟ್ರಿ ನ್ಯೂಸ್ ಬರ್ತದೆ. ಹಾಗ ಪರಮಾತ್ಮ ಎಲ್ಲ ಕಡೆ ಅದಾನೆ. ಬಸ್ಸು ನಿಮ್ಮ ಟಿ ವಿ ಬರೋಬ್ಬರಿ ಇಲ್ಲ, ಅದು ಬರೋಬ್ಬರಿ ನೀವು ರೆಕಾರ್ಡ್ ಸದಾ ನಾಮಸ್ಮರಣೆ ಮಾಡಿಕೊಂಡು ಇಟ್ರಿ ಅಂತ ಕೇಳಿದ್ರೆ ಪರಮಾತ್ಮ ಈಗೂ ಅದಾನ, ಇಲ್ಲಿ ಅದಾನ. ಜಸ್ಟ್ now and here ಅಂದಾರ, ಇಲ್ಲಿ ಅದಾನ ಪರಮಾತ್ಮ, ಹೀಗೆ ಪ್ರತ್ಯಕ್ಷ ಆಗ್ತಾನೆ. ಅಂಥ ಸ್ಮರಣೆ ಅದು, ಅಂಥ ಅವನ ಚಿಂತನೆ, ಅಂಥ ಅವನ ಭಕ್ತಿ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಭಕ್ತಿ ಮಾತ್ರವನ್ನು ಮಾಡಿದವರೆ ಮುಕ್ತಿಯನ್ನು ಒಲಿದೀವನು ಈಶನು ಅಂತ ನಿಜಗುಣರು ಹೇಳ್ದಂಗ ನಾಮಸ್ಮರಣೆ ಬಹಳ ದೊಡ್ಡದ್ರಿ ಮನುಷ್ಯ. ಯಾರೇ ಕಂಡಾಗ ಹೆಸರು ಕರೆದ್ರೆ ಹೂ ಅಂತೀರಿ ಇಲ್ಲ.